shantakka ಇಲ್ಲೇನ್ ಮಾಡಕತ್ತಾಳ ಅಂತ ನೋಡ್ತಾ ಇದ್ದೀರಿ. ಆ, ಪರಿಚಯ ಮಾಡಿಸೋಣ ಅಂತ ಬನ್ನಿರಿ. ಆ, ಸಿರಿತನ ಬಡತನ ಜೀವನ ಕಥೆಯಾಗ ನಮ್ gowdru ದೊಡ್ಡವ್ರಿ. ಇವರು ಇಲ್ಲಿ ಹಸಿರು ಪೇಟೆ ಹಾಕೊಂಡು ನಿಂತಾರಲ್ಲ, ಆ, ಶೇಖರ ಅಂತ ಅವ್ರ ತಮ್ಮ. ಪಕ್ಕದಾಗಿರಕ್ಕಿ ಸರೋಜ ಅಂತ ಅವನ ಹೆಂಡತಿ. ಇಲ್ಲಿ ಪಕ್ಕದಲ್ಲಿರೋನು ಅವ್ರ ಮಗ ಸಾಗರ ಅಂತ. ಹಂಗ ನಮಗೂ ಅವನೇ ದೊಡ್ಡ ಮಗ. ಇನ್ನು ನಮ್ಮ ಅತ್ತೆಯವರು ಬ್ರದರ್, ಅವರು ಮುಂಬರೋ ಅಂತ ಎಪಿಸೋಡ್ನಲ್ಲಿ ಕಾಣಿಸ್ತಾರ, ಅವಾಗ ಅವ್ರ ಪರಿಚಯ ಆಕತ್ ನಿಮ್ಗೆ. ಹ್ಮ್ ಸರಿ ರೀ. ಇನ್ನು ಒಬ್ರು ಮಿಸ್ ಅದಾರ್ರಿ. ಅವರು ನಮ್ಮ gowdru ಮತ್ತು ಈ ಶೇಖರಂಗ ಸಂಬಂಧಪಟ್ಟವರು. ಅವ್ರು ಯಾರು ಅಂತ ನಿಮ್ಗೆ ಮುಂದೆ ಕ್ಲೂ ಸಿಗ್ತತಿ. ಆ, ಸರಿ, ಈಗ ಎಪಿಸೋಡ್ ಶುರು ಆಕತಿ. ಇವ್ರ ಸಂಸಾರ ಏನು ಅನ್ನೋದು ನೋಡ್ರಿ. ಸಾಗರ, ನಿಮ್ಮ ಅಪ್ಪಂಗ ಒಂದ್ ಕಿತ ಫೋನ್ ಮಾಡಪ್ಪ. ದಿನ ಇಷ್ಟೊತ್ತಿಗಾಗ್ಲೇ ಮಾರ್ಕೆಟಿಂದ ಬಂದಿರೋರು ಇವತ್ತು ಇಷ್ಟೊತ್ತಾದ್ರೂ ಇನ್ನೂ ಯಾಕೆ ಬಂದಿಲ್ಲ, ಎದಕ್ಕಂತ ಒಂದ್ಸರಿ ಫೋನ್ ಮಾಡಿ ಕೇಳು.
ಇವತ್ತು ಮಾರ್ಕೆಟು ಭಾಳ ರಶ್ ಇರ್ತೈತಲ್ಲವ, ಅದಕ್ಕೆ ಇರಬೇಕು. ಏನಾರ ಆಗಲಿ, ಒಂದ್ಸರಿ ಅಪ್ಪಂಗೆ ಫೋನ್ ಮಾಡಿ ಕೇಳ್ತೀನಿ, ಎಲ್ಲದಾರ, ಎಷ್ಟು ತಕತ್ ಬರೋದು ಏನು ಅಂತ. ಓಹ್ ಅಮ್ಮ, ಅಪ್ಪನೇ ಬಂದ್ರಲ್ಲ. ಈಗಿನ ಅಮ್ಮ ಹೇಳ್ತಾ ಇದ್ರು, ಒಂದ್ಸರಿ ಅಪ್ಪನಿಗೆ ಫೋನ್ ಮಾಡು, ಯಾಕೋ ಇವತ್ತು ಭಾಳ ತಡ ಆಗಿದೆ ಬರೋದು ಅಂತ. ಫೋನ್ ಮಾಡೋಣ ಅಂತಿದ್ನಿ, ಅಷ್ಟರಲ್ಲಿ ನೀವೇ ಬಂದ್ರಿ.
ದಿನ ಮಾರ್ಕೆಟಿಗೆ ಎಷ್ಟು ಬೇಗ ಹೋಗಿ ಬರ್ತಿದ್ರಿ, ಇವತ್ತು ತಡ ಆಯ್ತಲ್ಲ, ಅದಕ್ಕೆ ಸಾಗರಂಗೆ ಹೇಳ್ತಿದ್ದೆ, ಏನಾರಾಗಲಿ ಒಂದ್ಸರಿ ಫೋನ್ ಮಾಡಿಬಿಡಪ್ಪ ಏನಂತ ಕೇಳು ಅಂತ. ಅಷ್ಟರಲ್ಲಿ ನೀವೇ ಬಂದ್ರಿ. ಯಾಕೆ ಮಾರ್ಕೆಟು ಇವತ್ತು ಭಾಳ ರಶ್ ಇತ್ತೇನು?
ಅಯ್ಯೋ, ಮಾರ್ಕೆಟ್ ಏನು ರಶ್ ಇರಲಿಲ್ಲ, ದಿನ ಹೆಂಗಿರ್ತತ್ತೋ ಹಾಗೆ ಇತ್ತು. ನಾನು ಮಾರ್ಕೆಟ್ ಮುಗಿಸ್ಕೊಂಡು ಬೇಗನೆ ಬಂದೆ, ಆದರೆ ದಾರಿಲಿ ಬರುವಾಗ ಅಣ್ಣ ಸಿಕ್ಕಿದ್ದ ಇವತ್ತು. ಹಾಗಾಗಿ ಅವನ ಹತ್ರ ಮಾತಾಡುವಾಗ ಸ್ವಲ್ಪ ತಡ ಆಯ್ತು ಅಷ್ಟೆ.
ಏನು, ನಿಮ್ಮ ಅಣ್ಣ ಬಂದಾರ? ನೀವು ಎಷ್ಟೊತ್ತಿಗೆ ಕರ್ತಿದ್ರಿ ಬರ್ರಿ ಅಂತ, ಆವಾಗೆಲ್ಲ ಬಂದಿರಲಿಲ್ಲ, ಈಗೇನು ಸಡನ್ನಾಗಿ ಸಿಟಿಗೆ ಬಂದಿದ್ದು ಏನಂತ? ನಿಮ್ಮನ್ನು ಹುಡ್ಕೊಂಡು ಬಂದಿದ್ರೇನು? ಖರ್ಚಿಗೆ ದುಡ್ಡಿಲ್ಲ, ಸ್ವಲ್ಪ ದುಡ್ಡು ಕೊಡಪ್ಪ ಖರ್ಚಿಗೆ ಅಂತ ಏನಾರು ರೊಕ್ಕ ಗಿಕ್ಕ ಇಸ್ಕೊಂಡು ಹೋದ್ರೆ ಹೆಂಗೆ? ನೀವು ಕೊಟ್ಬಿಟ್ರೆ ಏನು?
ಅದೇನಿಲ್ಲ ಸರೋಜ, ಅವನು ನನ್ನ ಹತ್ರ ದುಡ್ಡಿನ ವಿಷಯ ಏನು ಮಾತಾಡಲಿಲ್ಲ. ಅವನು ಏನೋ ಕೆಲಸ ಇತ್ತು ಅಂತ ಬಂದಿದ್ದ. ಅದು ಏನು ಒಬ್ಬನೇ ಏನು ಬಂದಿರಲಿಲ್ಲ, ಅವ್ರ ಮನೆ ಹತ್ರ ಇರೋರ ಜೊತೆಗೆ ಬಂದಿದ್ದ. ಅವ್ರಿಗೂ ಏನೋ ಕೆಲಸ ಇತ್ತಂತ, ಅದಕ್ಕೆ ಬಂದಿದ್ದರು. ಮತ್ತು ಇವತ್ತು ರಾತ್ರಿ ಒಳಗೆ ಮನೆಗೆ ರಿಟರ್ನ್ ಹೋಗಲೇಬೇಕು ಅಂತ ಅಂತಿದ್ದ. ಹಾಗಾಗಿ ಅವನೇನು ನನ್ನ ಮೀಟ್ ಆಗಕ್ಕಂತ ಏನು ಬಂದಿದ್ದೇನಲ್ಲ.
ಹಾಂ, ನಾನು ಅದೇ ಅನ್ಕಂಡ್ನಿ, ಇದ್ದಕ್ಕಿದ್ದಂಗೆ ಸಿಟಿಗೆ ಹೆಂಗಪ್ಪ ಶಿಫ್ಟ್ ಆಗ್ತಾರೋ, ಅಷ್ಟೊಂದು ದುಡ್ಡು ಎಲ್ಲೈತೆ ಅವ್ರ ಹತ್ರ ಅಂತ. ಅವಾಗ ಎಷ್ಟು ಹೇಳಿದ್ರೆ ಬಾರಣ್ಣ, ಇಲ್ಲ ಒಂದು ನೀನು ಕೆಲಸ ನೋಡಂತೆ, ಇಲ್ಲಿ ಚಲೋನ ಸಿಗ್ತತೆ, ಸಂಬಳನೂ ಚೆನ್ನಾಗಿರ್ತತೆ ಅಂತ ಕೇಳಿದರೆ ನಿಮ್ಮ ಮಾತು ಇಲ್ಲ. ಈಗ ಅನ್ಭವಿಸ್ಲಿ. ಅದೊಂದು ಮನೆ ಇಟ್ಕೊಂಡಾರ, ಆ ಮನೆ ಎದಕ್ಕೂ ಬರಲ್ಲ. ಇನ್ನು ಆ ಹೊಲ ನಾವಂತೂ ಬೇಡ ಅಂತ ಬಿಟ್ವಿ. ಅದು ಏನು ಸುಮ್ಮನೆ ಏನು ಬೇಡ ಬಿಡೋದು, ಇರಲಿ ಬಿಡ್ರಿ ಹೊಲದ ವಿಷಯ ಅದಕ್ಕೆ. ಆಯ್ತು ಆಯ್ತು ಹೋಗ್ಲಿ. ಈಗೇನು ಮನೆ ಗಿನಿಗೆ ಕರೆದ್ರೆ ಏನು, ಮನೆ ಇಲ್ಲ ಐತಿ ಇಂಥ ಕಡೆಗೆ ಬಂದು ಹೋಗು ಅಂತ ಏನಾರು ಹೇಳಿರಾ ಹೆಂಗೆ?
ಇಲ್ಲ, ಮನೆ ಅಡ್ರೆಸ್ ಏನು ನಾ ಏನು ಹೇಳಿಲ್ಲ. ಅವನು ಏನು ಮನೆ ಅಡ್ರೆಸ್ ಕೊಡು ಅಂತೇನು ಕೇಳಿಲ್ಲ. ಕೇಳಿದ್ರು ನಾ ಏನು ಕೊಡ್ತಿರ್ಲಿಲ್ಲ ಬಿಡು. ಯಾಕಂದ್ರೆ ಇಷ್ಟು ವರ್ಷನ ನಾವು ಮನೆಗೆ ಕರೆದಿಲ್ಲ ಅಂತ ನಿನಗೂ ಆಗಂಗಿಲ್ಲ. ಆಯ್ತು ಬಿಡು, ಬೇಡ ಅಂತ ನಾನು ಸುಮ್ಮನಾದೆ. ಅವನು ಬರೋನು ಇದ್ನ ಏನೋ ಗೊತ್ತಿಲ್ಲ. ಯಾಕಂದ್ರೆ ಅಮ್ಮ ಹೆಂಗದಳ, ಅಮ್ಮನ ಮಾತಾಡ್ಸಿ ಭಾಳ ದಿನ ಆಯ್ತು, ಅಮ್ಮನ ನೋಡೋಂಗೆ ಆಗೈತೆ ಅಂತ ಅಂದ. ನಾನು ಇನ್ನು ಅಮ್ಮನ ಬಗ್ಗೆ ಏನು ಹೇಳಿದ್ರೆ ಮತ್ತೆ ಬರ್ತೀನಿ ಅಂತಾನಂತ ನಾನು ಅಂದೆ. ಏ ಇಲ್ಲಪ್ಪ, ಅಮ್ಮ ಹಿಂಗೆ ಆ ಪಕ್ಕದ ಊರಾಗ ಏನೋ ಹಬ್ಬಿತ್ತು ಅಂತ ಯಾರೋ ಕರ್ದಾರಂತ ಅಲ್ಲಿ ಹೋಗ್ಯಾಳ, ಅಮ್ಮನೂ ಮನ್ಯಾಗಿಲ್ಲ ಅಂತ ಅಂದೆ. ಆಮೇಲೆ ಹೌದಾ ಅಂತ ಅಂದು ಸುಮ್ಮನಾದ.
ಹಾಂ, ಚಲೋ ಮಾಡಿದ್ರಿ. ಒಂದು ಸರ್ತಿ ಬಂದರು ಮನೆಗೆ ಅಂದ್ರೆ ಆಮೇಲೆ ಮನೆ ಎಲ್ಲೈತೆ ಅಂತ ಗೊತ್ತಿರ್ತೈತೆ. ಆಮೇಲೆ ಅದಕ್ಕೆ ಇದಕ್ಕೆ ಅಂತ ಅನ್ಕೊಂಡು ಪದೇ ಪದೇ ಮೇಲಿಂದ ಮೇಲೆ ಮನೆಗೆ ಬರೋಕೆ ಶುರು ಮಾಡ್ತಾರೆ. ಇಷ್ಟು ವರ್ಷನ ಇಲ್ಲದ್ದು ಈಗ ಏನಕ್ಕೆ ಇಟ್ಕೊಳ್ಳೋಣ ಅಂತ ಸಂಪರ್ಕ? ಏನು ಬೇಡ, ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾವಿರೋಣ.
ಆಯ್ತು ಬಿಡು, ಇಷ್ಟು ವರ್ಷನೇ ನಿಂಗೋಸ್ಕರ ಸುಮ್ಮನಿದ್ನಂತ, ಇನ್ನು ಈಗ ಎದಕ್ಕೆ? ಆಯ್ತು ಸಾಗರ, ನಿಂಗೆ ಆಫೀಸಿಗೆ ಟೈಮ್ ಆಗುತ್ತಲ್ಲಪ್ಪ, ನೀನು ಬೇಗ ಹೊರಡು, ಮತ್ತು ನಿಂಗೂ ತಡ ಆಗುತ್ತೆ ಆಮೇಲೆ.
ಅಲ್ಲಪ್ಪ, ಅಲ್ಲ ನಾನು ಆಫೀಸಿಗೆ ಹೋಗ್ತಾನೆ ಅಂದರೂ ನೀವು ದೊಡ್ಡವ್ರು ಮಾತಾಡೋ ವಿಷಯ ನಂಗೆ ಬೇಡ, ಆದರೂ ಹೇಳ್ತೇನೆ. ಪಾಪ ಅಜ್ಜಿ ಎಷ್ಟು ಸರ್ತಿ ದೊಡ್ಡಪ್ಪನ ನೆನ್ಸ್ಕೊಂಡಾರ ಗೊತ್ತೇನು? ಶಂಕರ ಹೆಂಗದನ ಏನೋ, ಶಾಂತ ಏನು ಮಾಡ್ತಾ ಇದ್ದಾಳೇನೋ, ಶರಣ್ಯ ಶಶಿ ಎಲ್ಲ ಎಷ್ಟು ದೊಡ್ಡವರಾಗ್ಯಾರೋ ಏನೋ, ಅವರು ಮಾತಾಡಿ ಏಟು ವರ್ಷ ಆಯ್ತು ಅಂತ ಹೇಳಕತ್ತಿದ್ರು. ಪಾಪ ಅಜ್ಜಿಗೆ ಅವ್ರೂ ಮಗ ಅಲ್ಲೇನು, ದೊಡ್ಡಪ್ಪಂಗೂ ಇರ್ತೈತಲ್ಲೇನು ಅಮ್ಮನ ಮಾತಾಡಿಸ್ಬೇಕು ಅಂತ. ಪಾಪ ಏನಾರಾಗಲಿ ಮನೆಗೆ ಬಂದು ಹೋಗು ಅಂತ ಕರಿಬೇಕಿತ್ತು.
ಅಲ್ಲಪ್ಪ ಸಾಗರ, ನಂಗೇನು ಸಂಬಂಧದ ಬೆಲೆ ಗೊತ್ತಿಲ್ಲ ಅಂತ ಅನ್ಕಂಡು ಏನು? ನಿಮ್ಮ ಅಮ್ಮನಿಗೆ ಹೇಳೋದನ್ನ ಏನಾದರೂ ಹೇಳಿದೆ ಅಂದರೆ ಈಗ ಅದೇ ಒಂದು ದೊಡ್ಡ ಮಾಡಿ ಜಗಳ ಶುರು ಆಗುತ್ತೆ. ಸುಮ್ಕ ಅವ್ರ ಜೊತೆ ಮಾತಾಡೋದ್ಕಿಂತ ಸುಮ್ಮನಿದ್ರ ಕಡೆಪಕ್ಷ ನಮ್ಮ ಸಂಸಾರ ಅಂತನಾರು ನೆಮ್ಮದಿಯಾಗಿರ್ತೈತಿ. ಇಲ್ಲಾರ ಇಡೀ ದಿನ ಮನೆಯಲ್ಲಿ ಅದೇ ಜಗಳ ಆಗುತ್ತೆ. ಅದಕ್ಕೆ ನಾನು ಸುಮ್ಮನಾದೆ ಅಷ್ಟೆ.
ಅಮ್ಮ, ನೀನು ತಪ್ಪು ತಿಳ್ಕೊಬೇಡ. ಅಲ್ಲ, ನಿನಗೂ ನನ್ನ ಮಗ ಅಲ್ಲೇನು, ನಿನಗೆ ನನ್ನ ಬಿಟ್ಟಿದ್ರೆ ಆಗತ್ತೇನು? ಇಲ್ಲ ಅಲ್ಲ. ಹಂಗೆ ತಾಯಿಗೆ ಎಷ್ಟು ಮಕ್ಕಳು ಇದ್ರೂ ಎಲ್ಲ ಮಕ್ಕಳು ಮಕ್ಕಳೇ ಅಲ್ಲೇನು. ಅಜ್ಜಿಗೆ ಪಾಪ ದೊಡ್ಡಪ್ಪನ ಕೂಡ ಮಾತಾಡೋಂಗೆ ಆಗೈತಿ ಅಂತ ಕಾಣ್ತೈತಿ. ಕಡೆ ಪಕ್ಷ ಫೋನಾರು ಮಾಡಿಕೊಡು, ದೊಡ್ಡಪ್ಪನ ಕೂಡ ಮಾತಾಡ್ಲಲ್ಲ. ಅವ್ರು ಮತ್ತೆ ಯಾವಾಗಾದ್ರೂ ಇಲ್ಲಿ ಬಂದವರು ಬೇಕಿದ್ರೆ ಬಂದು ಮಾತಾಡ್ಸ್ಕೊಂಡು ಹೋಗ್ಲಲ್ಲ. ದುಡ್ಡು ಗಿಡ್ಡು ಕೊಡೋದು ಬೇಡ, ಆಯಿತು, ಅದ್ರ ಬಗ್ಗೆ ನಾ ಏನು ಹೇಳಲ್ಲ. ಕರಳು ಬಳ್ಳಿ ಅನ್ನೋದೊಂದು ಇರ್ತೈತಲ್ಲ, ಮಾತಾಡ್ಸ್ಕೊಂಡು ಹೋಗ್ಲಲ್ಲಮ್ಮ.
ಹಾಂ, ನೀನೊಬ್ಬ ಕಮ್ಮಿ ಇದ್ ಬಿಡಪ್ಪ ಹೇಳಕ್ಕ. ಇಷ್ಟು ವರ್ಷ ನಿಮ್ಮಪ್ಪ ಹೇಳ್ತಿದ್ರು, ಈಗ ನೀನು ಶುರು ಮಾಡಿದೆ. ಇನ್ನು ನೀವಿಲ್ದಾಗ ನಿಮ್ಮ ಅಜ್ಜಿ ಹಾಂ ಅವರು ಅದ ಹೇಳ್ತಿರ್ತಾರೆ. ನಾನು ಒಬ್ಳಿದ್ದೀನಲ್ಲ ಇಲ್ಲಿ ಎಲ್ಲರ ಹತ್ರ ಕೇಳಿಸ್ಕೊಳಕ್ಕ. ನನ್ನ ಸಂಸಾರ ಚೆನ್ನಾಗಿರಲಿ, ಎಲ್ಲರೂ ಖುಷಿಯಾಗಿರಲಿ, ಎಲ್ರಿಗೂ ಕಷ್ಟ ಇರಬಾರ್ದು, ಸುಖವಾಗಿರಲಿ ಅಂತ ಹೇಳಿ ಯೋಚನೆ ಮಾಡಿ ಈ ಪಟ್ನಕ್ಕೆ ಬರೋಣ ಅಂತ ಹೇಳಿ ಕರ್ಕೊಂಡು ಬಂದ್ನಿ. ಈಗ ನನಗೆ ಹೇಳ್ತೀರಿ ಎಲ್ಲ, ನಾನೇನು ದ್ವೇಷ ಮಾಡ್ತೀನೇನು? ಏನೋ ಒಳ್ಳೇದಾಗಲಿ ಅಂತ ಹೇಳಿ ಯೋಚನೆ ಮಾಡಿ ಕರ್ಕೊಂಡು ಬಂದ್ನಿ. ಅವ್ರಿಗೂ ಹೇಳಿತ್ತಲ್ಲ ಬರ್ರಿ ಅಂತ, ಅವ್ರು ಬರಲ್ಲ ಅಂತಂದರು. ಅದಕ್ಕೆ ನಾನೇನು ಮಾಡಲಿ? ಇನ್ನು ಆ ಮನೆ ಅದೇನು ಕಮ್ಮಿ ಐತಂತ ಮಾಡಿ ಏನು ಮನೆ? ಆ ಮನೆಗೆ ಎಷ್ಟೈತೆ ಗೊತ್ತೇನು ದುಡ್ಡು? ಅಲ್ಲಿ ಬಿಟ್ಟು ಬಂದೀವಲ್ಲ ಹೊಲ ಜಮೀನೆಲ್ಲ, ಅದಕ್ಕೂ ಏನು ಕಮ್ಮಿ ಇಲ್ಲಪ್ಪ, ಅದಕ್ಕೂ ಚೆನ್ನಾಗೈತಿ. ಇಷ್ಟು ವರ್ಷ ನಾವು ಅದ್ರಾಗ ಒಂದು ರೂಪಾಯಿನ ಕೇಳಿಲ್ಲ, ಎಲ್ಲ ಅವ್ರಿಗೇನ ಬಿಟ್ಟೀವಿ. ಅಂದರೂ ನಾನೇ ಕೆಟ್ಟೋಳಲ್ಲೇ ನಿಮ್ಮೆಲ್ಲರ ಮುಂದೆ?
ಅಮ್ಮ ಹೋಗ್ಲಿ ಬಿಡು, ಈಗ ಆ ವಿಷಯ ಎಲ್ಲ ಇದಕ್ಕೆ ನಾನೇ ನೀನ್ ಕೆಟ್ಟೋಳು ಅಂತ ಹೇಳಿಲ್ಲ. ಏನೋ ಆ, ಅಮ್ಮ ಮಗ ಅಂತ ಒಂದು ಸಂಬಂಧ ಇರುತ್ತಲ್ಲ, ಅದಕ್ಕೆ ನಾನು ಹೆಂಗ್ ನಿಂಗ್ ಮಗನೋ ಹಂಗ ಅಜ್ಜಿಗೂ ದೊಡ್ಡಪ್ಪ ಅಲ್ಲ ಅಂತ ಹೇಳ್ದೆ ಅಷ್ಟೆ. ಹ್ಮ್, ಈಗ ಅಲ್ಲಿದ್ದು ಆ ಆಸ್ತಿ ವಿಷಯ ಅದೆಲ್ಲ ಯಾವ್ದಕ್ ಬೇಕು, ಹೋಗ್ಲಿ ಬಿಡು. ನಾವಿಲ್ಲಿ ಆರಾಮಾಗಿ ಏನು ಕಷ್ಟ ಇಲ್ಲದೆ ದೊಡ್ಡ ಮನೆ, ಕಾರು, ದುಡ್ಡು ಎಲ್ಲ ಚೆನ್ನಾಗಿದೆ ಅಲ್ಲ. ಈಗ ನಂಗೂ ಒಳ್ಳೆ ಕೆಲಸ ಸಿಕ್ಕಿದೆ, ನಂಗೂ ಒಳ್ಳೆ ಸಂಬಳ ಇದೆ. ಆ, ಆಯ್ತು ಬಿಡು, ನಾವು ಹೆಂಗೂ ಚೆನ್ನಾಗಿದ್ದೀವಿ, ಹಿಂಗೆ ಚೆನ್ನಾಗಿರೋಣ ಅಂತ. ಸರಿ, ನನಗೀಗ ಆಫೀಸಿಗೆ ಟೈಮ್ ಆಗುತ್ತಾ, ನಾ ಹೊರಡ್ತೇನೆ.
ಸಾಗರ ಹುಷಾರಪ್ಪ, ಮನೆಗಾಗಿದ್ದ ಮಾತೆಲ್ಲ ತಲೆಯಲ್ಲಿ ಇಟ್ಕೊಂಡು ಕಾರ್ ಹೆಂಗೆಂಗೋ ಡ್ರೈವ್ ಮಾಡಬೇಡ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ.
ಹ್ಮ್ ಸರಿಯಪ್ಪ, ಆಯ್ತು. ನಾನೇನು ಈ ವಿಷಯದ ಬಗ್ಗೆ ಎಲ್ಲ ಯೋಚನೆ ಮಾಡಲ್ಲ. ಆಫೀಸಿಗೆ ಹೋದ್ಮೇಲೆ ಅಲ್ಲಿದ್ದ ವರ್ಕೆ ತುಂಬ ಇರುತ್ತೆ. ಸರಿ, ನಾನು ಕಾರ್ನ ಹುಷಾರಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ಬರ್ತೀನಿ.
ಅಲ್ಲ ಸರೋಜ, ಅವನೇನೋ ಅವನಿಗೆ ಅನ್ಸಿದ್ದು ಹೇಳ್ದ, ನೀನು ಹೋಗಿ ಹೋಗಿ ಆ ಥರ ಮಾತಾಡೋದಾ? ಆ ಹುಡುಗನ ಮೊದಲೇ ಸಂಬಂಧ ಇದು ಅಂದರೆ ಭಾಳ ಮನ್ಸಿಗೆ ಹಚ್ಕೊಳ್ಳೋವಂಥ ಹುಡುಗ, ಅವನ ಮುಂದೆ ಹಾಗೆಲ್ಲ ಮಾತಾಡ್ತಾರೇನು?
ಅಯ್ಯೋ, ಇದು ಒಳ್ಳೆ ಚೆನ್ನಾಗಾಯ್ತು. ಏನು ನಮ್ಮ ಮಗನ ಭವಿಷ್ಯ ಚೆನ್ನಾಗಿರಲಿ ಅಂತ ಅಂದ್ಕೊಂಡು ನಾವು ಪಟ್ನಕ್ಕೆ ಹೋಗೋಣ ಅಂತ ಹೇಳಿ ಯೋಚನೆ ಮಾಡಿದಾಗ ಅವ್ರಿಗೂ ಹೇಳಿದ್ದೆ ತಾನೆ, ಬರ್ರಿ ನೀವು ಜೊತೆಗೆ ಹೋಗೋಣ ಅಂತ. ಅವ್ರು ಬರಲಿಲ್ಲ, ಅದಕ್ಕೆ ನಾವೇನು ಮಾಡೋಕ್ಕಾಗತ್ತಾ? ಸಾಲದಕ್ಕೆ ಆಸ್ತಿಲಿ ಒಂದು ರೂಪಾಯಿನೂ ಕೇಳಿಲ್ಲ. ಹಾಂ, ಮುಂದೊಂದು ದಿನ ಬಂದಾಗ ಅದನ್ನು ಕೇಳಬೇಕು. ಮತ್ತು ನಿಮ್ಮ ಅಣ್ಣ ಸಿಕ್ಕಾಗ ಅದ್ರ ಬಗ್ಗೆ ಮಾತಾಡಿದ್ರೋ ಇಲ್ಲ? ಏನು ಸುಮ್ಮನೆ ಎಲ್ಲ ಚಲೋ ಐತಲ್ಲ, ಎಲ್ಲ ನಿಮ್ಗೆ ಇಟ್ಕೊಂಡ್ಬಿಡ್ರಿ, ನಾವು ಹೆಂಗೂ ದುಡ್ಡಿರೋರು, ಮಗಂಗೂ ಒಳ್ಳೆ ಕೆಲಸ ಸಿಕ್ಕೈತೆ, ನಮಗೇನು ದುಡ್ಡಿನ ಅವಶ್ಯಕತೆ ಇಲ್ಲ, ನಮಗೇನು ಬೇಡ ಅಂತ ಎಲ್ಲ ಹೇಳಿದ್ರಾ ಏನು?
ಅಥವಾ ಇಲ್ಲ ಸರೋಜ, ನಾನು ಅದ್ರ ವಿಷಯ ಏನು ಮಾತಾಡೇ ಇಲ್ಲ. ಇನ್ನು ನಾನು ಅತ್ತಿಗೆ ಹೆಂಗದಾರ ಮಕ್ಳು ಹೆಂಗದಾರ ಅಂತನೂ ಕೇಳಿಲ್ಲ. ನಮ್ಮ ಸಾಗರಂಗ ನೌಕರಿ ಆಗಿದ್ರ ಬಗ್ಗೆ ಹೇಳಿದೆ. ಆವಾಗ ಅವನು ಹಾಂ ನಮ್ಮ ಶಶಿದ್ದು ಇನ್ನೇನೀಗ ಓದಿ ಮುಗಿದು ಇನ್ನು ಅವನಿಗೂ ಒಂದು ಕೆಲಸ ಆಗಬೇಕು ಅಂತ ಅಂದ. ಅಷ್ಟು ಮಾತ್ರ ಕೇಳಿದೆ, ಇನ್ನೇನು ಕೇಳಕ್ಕೆ ಹೋಗಿಲ್ಲ ಬಿಡು. ಅಲ್ಲ, ಆಸ್ತಿನೇ ಅದಕ್ಕೆ ಬಿಡೋಣ ಅಂತ ನಾವೇನು ಆ ದುಡ್ಡಿನಲ್ಲಿ ಬಂದು ಇಲ್ಲಿ ಜೀವನ ಮಾಡಿದ್ವಾ? ಇಲ್ಲ, ನಾನು ಕಷ್ಟಪಟ್ಟು ನಾನು ನನ್ನ ಕಾಲ ಮೇಲೆ ನಿಂತಾನೆ ಇಷ್ಟೆಲ್ಲ ಸಂಪಾದಿಸಿರೋದು. ಆ ಆಸ್ತಿ ವಿಷಯ ಬಿಡಲ್ಲ ಬಿಡು, ಅದ್ರ ಬಗ್ಗೆ ನಾನು ಮಾತಾಡಾಯ್ತು ಅವನ ಹತ್ರ, ಅವನಿಗೂ ಹೇಳಿದ್ದೀನಿ. ಅಷ್ಟೇ ಯಾಕೆ, ಈಗ ಅಮ್ಮನ ನೋಡ್ಕೋತಾ ಇಲ್ವ ನಾವು? ಅದನ್ನೂ ಹೇಳ್ದೆ. ಅಮ್ಮಂದು ಪೆನ್ಷನ್ ಬರೋದು ಯಾಕೋ ಸ್ವಲ್ಪ ಇದಾಗಿದೆ, ಹಾಗಾಗಿ ಅವಳು ದವಾಖಾನೆದ್ದು ಮಾತ್ರೆದ್ದು ಎಲ್ಲ ನಮಗೆ ಖರ್ಚು ತುಂಬ ಆಗ್ತಿದೆ, ಹಾಗಾಗಿ ತಿಂಗಳ ತಿಂಗಳ ನೀನು ಸ್ವಲ್ಪ ಇನ್ಮೇಲೆ ಕಳ್ಸೋದು ಮಾಡು ಅಂತ ಹೇಳಿದ್ದೀನಿ.
ಹಾಂ, ಈ ಮಾತು ಈ ಮಾತು ಬೇಕಿತ್ತು ನೋಡ್ರಿ. ಆಮೇಲೆ ಹೋ ಬಿಡು, ಆಸ್ತಿ ವಿಷಯಕ್ಕೆ ಹೆಂಗೂ ಬಂದಿಲ್ಲ ಅಂತ ಇರೋದೆಲ್ಲ ನಮ್ದ ಅಂತ ಅದನ್ನ ಮಾರ್ಕೊಂಡು ಮಗಳ ಮದ್ವೆ, ಮಗಂದು ಮುಂದಿಂದು ಓದು ಅಂತ ಹೇಳಿ ಎಲ್ಲದಕ್ಕೂ ಅದನ್ನ ಖರ್ಚು ಮಾಡಿ ಇಟ್ಬಿಡ್ತಿದ್ರು ಅಂತ ಕಾಣುತ್ತಾ. ಆಯ್ತು, ನೀವು ಹೇಳಿದ್ದು ಚಲೋನೇ ಆಯ್ತು. ಆಸ್ತಿ ಅಂತ ಬಂದಾಗ ಹಾಂ ನೀವು ಹೇಳಿದ್ದು ಒಂದು ಮಾತು ಕಿವಿಯಲ್ಲಿ ಇರುತ್ತೆ ಅವ್ರಿಗೂ.
ಆಯ್ತು ಆಯಿತು, ಈಗೇನು ನಾವು ಖುಷಿಯಾಗಿರ್ಬೇಕು ಅಂತ ತಾನೇ? ಹ್ಞೂ ಆಯಿತು, ಅದಕ್ಕಂತಾನೆ ಆ ಖುಷಿ ಅಂತಾನೆ ಅಷ್ಟೆಲ್ಲ ಮಾತಾಡೀನಿ. ಈಗ ನೋಡು, ಮುಂಚೆ ಎಲ್ಲ ಅಣ್ಣ ಅತ್ತಿಗೆ ಅಮ್ಮ ಅಂದರೆ ಎಷ್ಟು ಒಂಥರ ಮನಸ್ಸಿಗೆ ಭಾಳ ಅದೇನೋ ಬಿಡು, ಆ ಖುಷಿನೇ ಬೇರೆ ಇತ್ತು. ಈಗ ನಿನ್ನ ಸಲುವಾಗಿ ಎಲ್ಲ ಬದಲಾಗೈತಲ್ಲ, ಆಯಿತು, ಇದು ಹಿಂಗಾಗಿರಲಿ. ಯಾಕಂದರೆ ನನಗೂ ನೆಮ್ಮದಿನೇ ಬೇಕಾಗಿರೋದು. ಸುಮ್ಮನೆ ಅದ ಒಂದು ವಿಷಯ ಇಟ್ಕೊಂಡು ಜಗಳ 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 ಸಾಕಾಗೋಗಿತ್ತು. ಹೆಂಗೋ ಒಂದು ಆಯ್ತು, ಈಗ ಹೋಗಿ ಬೇಗ ಬೇಗ ಬಿಸಿ ಕಾಫಿ ಮಾಡ್ಕೊಂಡು ಬಾ, ನನಗೆ ಸಾಕಾಗೈತಿ. shantakka, ತಡ ಆಯಿತು, ಇನ್ನೇನು ಊಟನೂ ಆಯ್ತಲ್ಲ, ನಾವಿನ್ನು ಹೊರಡ್ತೀವಿ.
ಹ್ಮ್ ಸರಿನಪ್ಪ, ಆಯ್ತು. ಆಗ್ಲೇ ಹೊತ್ತಾಗೈತಿ, ಆ, ನಿಮ್ಗೂ ಓಡಾಡಿ ಮಾಡಿ ಸುಸ್ತಾಗಿರ್ತತೆ. ಆ ಪಾರು, ಆ, ನೀನು ಮತ್ತ ರಮೇಶ್ ಹೋಗ್ರವ, ಯಾಕಂದ್ರ ಪಲ್ಲವಿ ಪಾಪ ಆಗ್ಲೇ ಮಲ್ಕೊಂಡೈತಿ. ಆ, ಹೆಂಗೋ ಅವಕ್ಕೆ ನಿನ್ನೇನ್ ಶಾಲೆ ಇಲ್ಲ, ಎಕ್ಸಾಮು ಅಂತ ರಜೆ ಐತಲ್ಲ, ಅದು ಬೇಕಾದ್ರೆ ಬೆಳಿಗ್ಗೆ ಎದ್ಮೇಲೆ ಕರ್ಕೊಂಡು ಹೋಗಂತದನ್ನ, ಅವಳು ಇಲ್ಲೇ ಇರ್ಲಿ.
ಸರಿ shantakka, ಆಯ್ತು. ಪಲ್ಲವಿ ಎದ್ಮೇಲೆ ಒಂದು ಫೋನ್ ಮಾಡ್ರಿ, ಆಮೇಲೆ ಬಂದು ಕರ್ಕೊಂಡು ಹೋಗ್ತಾನಂತ. ಹ್ಞೂ ಸರಿ ರೀ, ಹಂಗಾರೆ ನಾವು ಹೊರಡೋಣಂತ ಮನೆಗೀಗ.
ಹ್ಮ್, ಸರಿ ಶಂಕರಣ್ಣ, ನಾವಿನ್ನು ಬರ್ತೇವೆ. ಅಂದಂಗೆ ನಿಮ್ಮ ತಮ್ಮ ಪಟ್ನದಾಗ ಅದಾರ ಅಂತ ಹೇಳಿ ವಿಷಯನೇ ಗೊತ್ತಿರಲಿಲ್ಲ, ಇವತ್ತು ಅವ್ರು ಸಿಕ್ಕಿದ್ದಕ್ಕೆ ಗೊತ್ತಾಯ್ತು ನೋಡ್ರಿ. ಹ್ಮ್, ಸರಿ ಸರಿ ಆಯ್ತು ಶಂಕರಣ್ಣ, ನಾವಿನ್ನು ಹೊರಡ್ತೇವೆ, ಬಾ ಪಾರು ಹೋಗೋಣ. ಹ್ಮ್, ಶಾಂತ, ಯಾಕವ್ವ ಆಗಲೇ ಮುಖ ಸಪ್ಪೆ ಮಾಡ್ಕೊಂಡು ಬಿಟ್ಟು? ರಮೇಶ್ ಒಬ್ಬ ಹೇಳ್ಬೇಕಿತ್ತು ಅವನಿಗೆ ನನ್ನ ತಮ್ಮ ಸಿಕ್ಕಿದ ವಿಷಯ ಮನೆಗೆ ಮಾತಾಡಬೇಡ ಅಂತ. ಆ, ಪಾಪ ಅವನಿಗೇನು ಗೊತ್ತು, ಅವ ಏನೋ ಹೇಳ್ಬಿಟ್ಟ.
ಯೋ, ರಮೇಶ್ ಹೇಳ್ದಿದ್ರು ಏನ್ ನಂಗೆ ನೆನಪಿರಲ್ಲ ಏನ್ರಿ? ಪ್ರತಿದಿನ ಶೇಖರ, ಸರೋಜ, ಸಾಗರ ಎಲ್ಲರೂ ನೆನಪಾಗ್ತಾನೆ ಇರ್ತಾರೆ. ಅವ್ರಿಗೆ ನೆನಪಾಗ್ತೀವಲ್ಲ ಗೊತ್ತಿಲ್ಲ. ಅಂದಂಗ ಶೇಖರ ಸಿಕ್ಕಿದ್ದ ಅಂದ್ರಲ್ಲ, ಆ, ಹೆಂಗದನ, ಚಲೋ ಅದಾನೇನು? ನಮ್ಗ ಅವನ ಮಗ ಇದ್ದಂಗಿದ್ದ. ಹ್ಮ್, ಏನೋ ಪಟ್ನಕ್ಕೆ ಹೋಗ್ತೀನಿ ಅಂದ, ನಮ್ನು ಕರೆದ. ಏನ್ ಮಾಡೋದು, ಆಗಿನ ಸಂದರ್ಭ ಹಂಗಿತ್ತು, ನಮ್ಗೆ ಹೋಗಕ್ಕಾಗ್ಲಿಲ್ಲ. ಅವನ್ ಚಲೋ ಅದಾನಲ್ಲ, ಆ, ಹೆಂಗದಾನಂತ ಸರೋಜ ಸಾಗರ ಎಲ್ಲ ಚಲೋ ಅದಾರಂತೇನು? ಅಂದಂಗ ಅತ್ತೆಯವ್ರು ಹೆಂಗದಾರಂತ? ಅತ್ತೆಯವ್ರು ಚಲೋ ಅದಾರೇನು?
ಅಯ್ಯೋ ಶಾಂತ, ಈ ಅಭಿಮಾನ, ಈ ಪ್ರೀತಿ, ಈ ವಾತ್ಸಲ್ಯ ಎಲ್ಲ ನಿನ್ಗ ಇರೋದು, ಅವ್ರ್ಗ ಅದೇನೂ ಇಲ್ಲ. ಅವ ಎಷ್ಟು ಮಾತಾಡ್ದ, ಎಷ್ಟೆಷ್ಟೆಲ್ಲ ಹೇಳ್ದ ಅಂತ ಗೊತ್ತಾ? ಭಾಳ ಬೇಸರ ಆಯ್ತು.
ನೀವು ಮುಖ ಸಪ್ಪೆ ಮಾಡ್ಕೊಂಡು ಬಂದಾಗ್ಲೇ ನಾನು ಅನ್ಕಂಡೆ ಏನೋ ಆಗಿರ್ತತೆ ಅಂತ. ಮತ್ತ ರಮೇಶ್, ಪಾರು ಅವ್ರ ಮುಂದೆ ಎಲ್ಲ ಕೇಳಕ್ ಚಲೋ ಇರಂಗಿಲ್ಲ ಅಂತ ಸುಮ್ಮನದೆ. ಅಂದಂಗ ಏನಂತ ಹೇಳ್ದ, ಏನೇನೆಲ್ಲ ಮಾತಾಡ್ದ?